Hi friends, welcome back to my channel. ನೀವು ನೋಡ್ತಾ ಇದ್ದೀರಾ ಸಂಜು ವಿಲೇಜ್ ವ್ಲಾಗ್ಸ್. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಲಕ್ಷ್ಮಿಗೆ ಸೀರೆ ತಗೊಬರೋಣ ಅಂತ ಅಂದ್ಬಿಟ್ಟು, ಸೀರೆ ಶಾಪಿಂಗ್ ಮಾಡೋಣ ಅಂತ ಅಂದ್ಬಿಟ್ಟು ಹಾಸನ್ಗೆ ಹೋಗ್ತಾ ಇದ್ದೀವಿ. ಸೊ ಇವಾಗ ಇನ್ನೊಂದು ವಾರ ಇದೆ ಹಬ್ಬ. ಸೊ ಹಾಗಾಗಿ ಮನೆ ಇನ್ನೂ ಕ್ಲೀನ್ ಆಗಿಲ್ಲ. ಫಸ್ಟು ಸೀರೆ ತಗೊಬಂದು ಇಟ್ಬಿಟ್ರೆ ಸಮಾಧಾನ ಅಂತ ಅಂದ್ಕೊಂಡು ಫಸ್ಟು ಸೀರೆ ಶಾಪಿಂಗ್ಗೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ, ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ. ಈ ವಿಡಿಯೋ ನಿಮ್ಗೆ ಒಂಚೂರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನ
ಪ್ಯಾಂಟ್ ಗೊಜ್ಜೆ.
ತೊಳ್ಕೊಂಡು ಒಗ್ಕೊಂಡು ಒಣಗಿಸ್ಕೊಂಡು.
ಕೆಬ್ಬ ಆಯ್ತು, ಅವತ್ತು ಮನೇಲಿ ಇಟ್ಕೊಂಡು.
ಯಾರು ಫಸ್ಟ್ ಕುಯ್ತಾರೆ? ನಾನು. ಅಯ್ಯೋ, ಚೆನ್ನಾಗಿಲ್ಲ ಎಲ್ಲ ಇದಾಗಿ. ಹಾಂ.
ಈ ಥರ ಐತೆ ನೋಡು ಉಳ್ಕನ.
ಹಾಂ.
ಇದು ಚೆನ್ನಾಗಿಲ್ಲ.
ಇದಕ್ಕೆ ಹೆಸ್ರಲ್ಲ.
ಚೆನ್ನಾಗಿಲ್ಲ.
ಸಿಪಿ ಹೆಂಗ್ ಗೊತ್ತಾ? ಫುಲ್ ಹಣ್ಣಾಗಿರೋ ತಿನ್ನೋಕೆ ಚೆನ್ನಾಗಿರುತ್ತೆ ಟೇಸ್ಟ್.
ಹಿಂಗಾಗಿವೆ ಇಲ್ಲಿ ನೋಡು.
ಫುಲ್ ಯಾರು ತಿನ್ನರೇ ಇಲ್ಲ. ಇಲ್ಲೈತೆ. ಬನ್ನಿ ಅಂದ್ರೆ ಬನ್ನಿ, ಅವ್ರ ಮನೆಯವ್ರು ಹೋಗೋಣ ಸಾಕತಿ. ಅಯ್ಯೋ, ಆರಾಮವರು ಅನ್ಬೇಕು. ಆಂಟಿ, ಬನ್ನಿ ಸಾಕು. ನೀನು ಎಲ್ಲ ಕರ್ಗೋಯ್ತಾವೆ. ಕಾಯಿ ಕೂದ್ರಿ ನೀವು.
ಏ, ಇಲ್ಲ, ಇಲ್ಲಿ ಈ ಮರದವೆ ಬೇರೆ ಸಂಜು. ಇದು ಬಡಿಕಿನ್ ಹಿಡ್ಕೊ ಇಲ್ಲ.
ಹ್ಞೂ ಹ್ಞೂ ಬಿಳ ಸಿಪಿ, ಬಿಳ ಸಿಪಿ ಅವು ಇಲ್ಲಿ ಇಡವ ಕೆಳಗತೆಗೆ.
ಈ ಮರ
ಇಲ್ಲಿ ದಪ್ಪದು ಸಾಕು ಬನ್ನಿ.
ಇನ್ನೊಂದು ಇಲ್ಲೊಂದು ಐತೆ ಹಿಡ್ಕೊ.
ಎರಡು ಬಂದು
ಹಾ?
ಸಾಕು ನೋಡ್ರಿ ಆಂಟಿ. ಯಾವ್ದ್ರೊಳಗೆ ತಿನ್ ಕೇಳದ.
ಇವೆಲ್ಲ ಒಂದು ಸುಮ್ಮನೆ ವೇಸ್ಟು.
ಚೆನ್ನಾಗಿದೆ ಅಣ್ಣ. ಹಾಂ, ಲಕ್ಷ್ಮಿ ಹಬ್ಬಕ್ಕೆ ಸಾಮಾನ್ಯರ ಮನೆ ಬಿಟ್ಟಿಲ್ವಾ?
ಹ್ಞೂ.
ಸಿಹಿ ಆಯ್ತು.
ಇದು ಪರವಾಗಿಲ್ಲ, ಚೆನ್ನಾಗಿದೆ. ನಾವು ಸೀರೆ ಥರನಂತ ಹೋಯ್ತಾ ಇರೋರು, ಇಲ್ಲಿ ಸೀಬಿಕಾಯಿ ನೋಡ್ಬಿಟ್ಟು ತಿನ್ಬೇಕು ಅಂತ ಅನಿಸ್ತು. ನೋಡಿ, ಲಾಸ್ ಬಂದಿದ್ದೀವಿ ಬೇಲಿ ದಾಟಿ. ಓ, ಅವ್ರಿಗೆ ಗೊತ್ತಾಗಲ್ಲ.
ಹ್ಞೂ. ಸಖತ್ತಾಗಿದೆ.
ಹ್ಞೂ, ಅಯ್ಯೋ, ಮಸ್ತ್ ಆಗಿದೆ.
ಹ್ಞೂ.
ಅಡುಗೆ ಕಟ್ತೀರಾ ಫ್ರೆಂಡ್ಸ್? ಆಂಟಿ ಇವಾಗ ಅರ್ಜೆಂಟಲ್ಲಿ ಐಬ್ರೋ ಮಾಡಿಸ್ಬೇಕು, ಬರ್ಬೇಕಾದ್ರೆ ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ಇವಾಗಲೇ ಮಾಡಿಸ್ಕೊತೀರ ನೋಡಿ.
ಮದುವೆ ಐತೆ ಶನಿವಾರ ಭಾನುವಾರ. ಮತ್ತೆ ನಾಳೆನೇ ಹೋಗ್ಬೇಕು ನಾವು.
ಸಂಜೆ ಬರ್ಬೋದಿತ್ತು, ಸುಮ್ಮನೆ ರೀತಿಗೆ ಟೈಮ್ ಆಗುತ್ತೆ.
ಓ, ಸಂಜೆ ಎಲ್ಲಿ ಬರೋಕ್ಕಾಗುತ್ತೆ? ನಾವು ಅಲ್ಲಿಂದ ಬರೋದಕ್ಕೆ ಎಷ್ಟೊತ್ತಾಗುತ್ತೋ.
ಚೆನ್ನಾಗಿ ಕಾಣಿಸ್ಬೇಕಲ್ಲ ಹಾಸನಲ್ಲಿ.
ಅಯ್ಯ, ಮದುವೆ ಐತೆ ಶನಿವಾರ ಭಾನುವಾರ ನಮ್ಮ, ಅದಕ್ಕೆ ಈಗ.
ಗೊತ್ತು ಕಣವ.
ಯಾರ್ದು ಮದ್ವೆ?
ನಮ್ಮ ಅತ್ತಿಗೆ ಮಗ.
ಹ್ಮ್ ಹ್ಮ್ ಎಲ್ಲಿ ಮದ್ವೆ ಇರೋದು?
ಅದು ಅರಸೀಕೆರೆ.
ಈ ಎರಡು ಕಡೆಯಿಂದ ಬಾಡಿಗೆ ಕಟ್ತಾ ಇದ್ದೀರಾ? ಯಾಕೆ ಹಂಗೆ?
ಬಾಡಿಗೆ ಒಂದು ಲೀಸು, ಒಂದು ಬಾಡಿಗೆ.
ಹಾಂ ಹಾಂ. ವಾರ ಎಲ್ಲ ಮುಗಿಸ್ಕೊ ಬಂದ್ರ ಪೂಜೆ ಎಲ್ಲ?
ಹ್ಮ್.
ಯಾವ ಸಾಂಗ್ ಹೆಂಗ್ ಮಾಡೋದ? ನಾನ್ ಡ್ರೈವರ್ ನೋಡಿ, ಅವ್ರು ರೀಲ್ಸ್ ಮಾಡಿ ಅಂತ ಅಂದ್ಬಿಟ್ಟು ಅವರೇ ಹೇಳ್ತಿದ್ದಾರೆ ಯೂಟ್ಯೂಬ್ ಹೋಗಿ.
ಅವ್ರಿಗೆ ಬರಕ್ಕೆ ಇಷ್ಟ ಅಂತೆ, ಕೆಲವರು ಬೇಡ ಅಂತಾರೆ, ಇವರು ನಮ್ದು ಮಾಡಿ ಪರವಾಗಿಲ್ಲ ಅಂದ್ರು. ಅಡ್ಡನಾ?
ಎದೊಳ್ಬೇಕಾ? ಕೊಂಡಿರಿ.
ಆ ಸತಿ ಮಾಡಿಸ್ನಲ್ಲ, ಆ ಸತಿ ಈಡೆ ಮಾಡಿಸ್ನಲ್ಲ.
ಹ್ಮ್. ಇದು ಆಲ್ರೆಡಿ.
ಆ ಥರ ಐತೆ.
ಅದೇ ಪುಟ್ಟ ಡಿಸೈನ್ಸ್ ಚೇಂಜ್ ಬರುತ್ತೆ.
ಏನು ರೇಟ್
ಏನ್ ರೇಟ್ ಇದೆ?
ಇದಾ?
ಮಾಡ್ಸಿ ಅಂತ.
2950.
ಹಾಕ್ ನೋಡ್ತೀಯಾ?
ನಮ್ಮ ಸೀರೆ
ಮೇಡಮ್ ರಶ್ ಇದೆಯಲ್ಲ, ಫೋಲ್ಡಿಂಗ್ ಬರಲ್ಲ.
ಹೌದಾ?
ಹಾಗೆ ಇಡಮ್ಮ.
ನಮ್ಮ ಕೈಲಿ ಎಷ್ಟು ಚೆನ್ನಾಗಿರೋ ಸೀರೆ ಇದ್ರು ಬೇರೆ ಸೀರೆ ನೋಡೋಣ.
ಅದು
ತಗೊಳ್ಳಿ.
ಕಾಂಬಿನೇಷನ್ ಚೆನ್ನಾಗಿದೆ ಅಂತ ಇದು ರೇರ್ ಸಿಗ್ತಾ ಇರುತ್ತೆ ನಿಮಗೆ.
ಹೌದಾ?
ಇದು ಸಿಗಲ್ಲ, ಇದು ಕಾಂಬಿನೇಷನ್ ಚೆನ್ನಾಗಿದೆ.
ಇದು ತಗೊಳಂಬಿಡಿ.
ಎರಡು ಡಿಫ್ರೆಂಟ್ ಇದೆ, ಯಾವ ತರ
ಹ್ಮ್ ಓಕೆನಾ?
ಯಾವುದು ಎರಡೂನಾ ಮಾಡಿದ್ರಾ?
ಮಾಡ್ತಾ ಇದ್ದೆ.
ಡಾರ್ಕ್ ಇಲ್ಲ ಅಂತ.
ಡಾರ್ಕ್ ಕಲರ್ಸ್ ವೇರ್ ಮಾಡ್ತೀರಲ್ಲ ಮ್ಯಾಮ್? ಇಲ್ಲ, ಚೆನ್ನಾಗಿದೆ. ಇಲ್ಲ, ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ. ಎಲ್ಲ ಥರ ಉಟ್ಕೋಬೋದು ಈ ಥರದ್ದು ಚೇಂಜ್ ಮಾಡಿಸಿದ್ರೆ ಚೆನ್ನಾಗಿದೆ. ಇವಾಗೆಲ್ಲ ಗ್ರೀನು ಬ್ಲೌಸ್ ಇದೇ ಥರ ಲೈಟ್ ವರ್ಕ್ ಮಾಡಿ ತುಂಬಾ ಹೈಲೈಟ್ ಆಗಿ ಕಾಣುತ್ತೆ. ಡಿಫ್ರೆಂಟ್ ಪುಟಿ ವೇರ್ ಮಾಡಿಬಿಟ್ಟು ಸ್ಟಿಚ್ ಮಾಡಿಬಿಟ್ಟು ಹೇಳಿ ನನಗೆ ಬಂದು. ಮೇಡಮ್, ನೀವು ಕೊಟ್ಟಿದ್ದು ಚೆನ್ನಾಗಿಲ್ಲ ಅಂತಲೇ ಹೇಳ್ಬೋದು, ಚೆನ್ನಾಗಿದೆ ಅಂತಲೇ ಹೇಳ್ಬೋದು, ಬೈನೂ ಚೆನ್ನಾಗಿದೆ ಮ್ಯಾಮ್. ನೀವು ಹೈಟ್ ಇದ್ದೀರಲ್ವಾ, ತುಂಬ ರಿಚ್ ಆಗಿ ಕಾಣುತ್ತೆ. ಇದನ್ನು ಓಪನ್ ಮಾಡಿ ತೋರಿಸ್ಲಾ? ತುಂಬ ಚೆನ್ನಾಗಿದೆ. ಕಂಪ್ಲೀಟ್
ಎಂಬ್ರಾಯ್ಡ್ ಮಾಡ್ಕೊಡೋದೇನೋ ಫಸ್ಟ್ ಬೇಗ ಮಾಡ್ಕೊಡ್ತಾರ.
ಮಾಡ್ಕೊಡ್ತಾರಲ್ಲ.
ಮಾಡ್ಕೊಡ್ತಾರೆ, ಇನ್ನೇನು ಟೈಮ್ ಇಲ್ವಾ? ಏ ಮಾಡ್ದಲ್ಲ ಏನು?
ಮಾಡ್ಕೊಡ್ತಾರೆ, ಮಾಡ್ಕೊಡ್ತಾರೆ.
ಸೀರೆ ಎಲ್ಲ ತಗೊಂಡಿದ್ದಾಯ್ತು, ಬೇಗನೆ ಮುಗೀತು ಶಾಪಿಂಗ್. ಈ ಸರಿ ಇವತ್ತೇ ಫಸ್ಟ್ ಅನ್ಸುತ್ತೆ ಬೇಗನೆ ಮುಗಿಸಿದ್ದು ಶಾಪಿಂಗ್ ಎಲ್ಲ ತಗೊಂಡು ಇವಾಗ ಹೋಗ್ತಾ ಇದೀವಿ.
ಆದ್ರೆ ಒಂಚೂರು ಕಲರ್ ಕಮ್ಮಿ, ಕೆಂಪ ಸ್ವಲ್ಪ.
ಶಾಂತ ಆಂಟಿಯವ್ರ ಅತ್ತಿಗೆ ಮಗಂದು ಮದುವೆ ಇರೋದ್ರಿಂದ ಚಿಟ್ಟೆಗೊಂದು ಡ್ರೆಸ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಂದ್ವಿ. ಇಲ್ಲೇ ನಮ್ಮ ಹಾಸನಲ್ಲಿ ಆಂಟಿಗೊಂದು ಡ್ರೆಸ್ ತೊಗೋಬೇಕು. ನನಗೆ ತೊಗೊಳ್ಳೋ ಪ್ಲ್ಯಾನ್ ಇರಲಿಲ್ಲ. ಇದೆಲ್ಲ ಇಲ್ಲೂ ನೋಡಿದ್ವಿ, ಕುರ್ತೀಸ ಅಷ್ಟು ಚೆನ್ನಾಗಿರಲಿಲ್ಲ ಕುರ್ತೀಸು. ಸೊ ಹಾಗಾಗಿ ಇಲ್ಲಿಂದ ನೆಕ್ಸ್ಟ್ ಆಂಟಿಗೆ ಹೋಗ್ಬಿಟ್ಟು ಆಂಟಿ ಮತ್ತು ನಾನು ಇಬ್ಬರೂ ಒಂದೊಂದು ಜೊತೆ ಡ್ರೆಸ್ ತೊಗೊಂಡ್ವಿ, ರೆಡಿ ಡ್ರೆಸ್ಸು. ಸೊ ಆಂಟಿ ನೋಡ್ತಿದ್ದಾರೆ, ಆದರೆ ಆಂಟಿಗಿಂತ ಸ್ವಲ್ಪ ಕುಳ್ಳಿ ಇದ್ದಾಳೆ ಚಿಟ್ಟೆ, ಆದರೆ ಸಣ್ಣ. ಬಟ್ ಇದೊಂದೇ ಫಸ್ಟ್ ಯಾವುದು ತೆಗ್ದಾಕಿದ್ರು ಅದೇನೇ ಚೆನ್ನಾಗಿದ್ದಿದ್ದು ಡ್ರೆಸ್ಸು. ಅದು ಬಿಟ್ಟರೆ ಬೇರೆದು ಯಾವುದೂ ಚೆನ್ನಾಗಿರಲಿಲ್ಲ. ಯಾವುದೇ ಆದರೂ ಅಷ್ಟೇ, ಫಸ್ಟ್ ಯಾವ್ದು ಇಷ್ಟ ಆಗುತ್ತೆ ಅದೇ ಇಷ್ಟ. ನನಗೂ ಸ್ಯಾರಿ ಅಷ್ಟೇ, ಫಸ್ಟು ತೆಗ್ದಾಕಿರೋ ಸ್ಯಾರಿನೇ ನನಗೆ ಇಷ್ಟ ಆಗಿದ್ದು. ಅದಾದಮೇಲೆ ಯಾವುದೇ ಸ್ಯಾರಿ ತೆಗ್ದಾಕಿದ್ರು ಎಲ್ಲ ಓಲ್ಡ್ ಡಿಸೈನ್ ಅಂತ ಅನಿಸ್ತು. ಸೊ ನೋಡಿದ್ರಲ್ವ, ಅವೆರಡು ಸ್ಯಾರಿನ ತೊಗೊಬಂದೆ ನನಗೆ ಮತ್ತು ಲಕ್ಷ್ಮಿಗೆ. 50 ರೂಪಾಯಿ ಕಮ್ಮಿ 3000, ಎರಡು ಸ್ಯಾರಿನೂ ಕೂಡ. ಅದು 3000, ಇದು 3000. ಸೊ ಚೆನ್ನಾಗಿರುತ್ತೆ ಅಲ್ಲಿ ಕಲೆಕ್ಷನ್ಸ್ ಅಂತ ಅಂದ್ಬಿಟ್ಟು ಹಾಸನಲ್ಲೇ ತೊಗೊಳೋದು ನಾನು. ನೆಕ್ಸ್ಟ್ ಇವಾಗ ಈ ಹುಡುಗನ ರೇಗಿಸ್ತಾ ಇದ್ರು ಆಂಟಿ, ಅಳಮಯ್ಯ ಅಂತ ಅಂದ್ಬಿಟ್ಟು. ನೋಡಿ ಕುರ್ತೀಸು ಇವೇನೇ ಅಷ್ಟು ಅಂದರೆ ಕುರ್ತೀಸ್ ಅಂತೀನಿ, ಸಾರಿ, ಕ್ರಾಪ್ ಟಾಪು ಎಲ್ಲ ಓಲ್ಡ್ ಡಿಸೈನು, ಯಾವೂ ಚೆನ್ನಾಗಿರಲಿಲ್ಲ. ಫಸ್ಟ್ ಯಾವ ತೆಗೆದಾಕಿದ್ರೆ ಅದೇ ಚೆನ್ನಾಗಿದ್ದಿದ್ದು. ಸೊ ಹಾಗಾಗಿ ಅದನ್ನೇ ತೊಗೊಂಡು ಸ್ಟಿಚ್ ಮಾಡಿಸಿದ್ರಾಗುತ್ತೆ ಅಂತ ಅಂದ್ಬಿಟ್ಟು ಅದನ್ನೇ ತೊಗೊಂಡು ಬಂದ್ವಿ. ಕುರ್ತೀಸು ಅಷ್ಟೇ, ಕುರ್ತೀಸೆಲ್ಲ ನೋಡಿದ್ವಿ, ಯಾವೂ ಚೆನ್ನಾಗಿರಲಿಲ್ಲ, ಎಲ್ಲ ಓಲ್ಡ್ ಡಿಸೈನ್ ಇತ್ತು. ಸೊ ಹಾಗೆ ಇಲ್ಲಿ ತೊಗೊಳ್ಳಿಲ್ಲ.
ಆಫಲ್ಲಿ ಕೊಡಿ, 3-4 ತರ ಬರುತ್ತಲ್ಲ.
ಎಲ್ಲ ಫ್ರಾಕ್ ತೋರಿಸಿದರೆ
ಇದು ದೇವರಿಗೆ ಉಡ್ಸೋ ಸ್ಯಾರಿ ಇದೆಯಾ?
ಫ್ರಾಕ್ ಬೇಡ ಕಣಪ್ಪ.
ತಗೊಳ್ಳಿ, ಚೆನ್ನಾಗೈತೆ ಫ್ರಾಕ್.
ಯಾವ್ದು ಫ್ರಾಕು? ಅಯ್ಯೋ, ಅಷ್ಟುದ್ದ ಅವಳು.
ಇಷ್ಟು ಉದ್ದ ಇಲ್ಲ, ಇದ್ರಲ್ಲಿ ಸ್ವಲ್ಪ ಸೈಜ್ ಲೆಂತ್ ಕಮ್ಮಿ ಇರೋದು ಕೊಡಿ, ನನಗೆ ಆಗುತ್ತೇನಪ್ಪ.
ಅಯ್ಯೋ, ಬರೀ ಪ್ರಾಟಿ ಆಯ್ತವ ಕಣೆ ಇನ್ನೊಂದರ್ದವನು.
ಟಿ ಶರ್ಟ್ ಅಲ್ಲಿ ಸಾಕಲ್ಲ. ಈ ಫ್ರಾಕ್ ತರನೇ ಬರುತ್ತಲ್ಲ.
ಈ ಥರದ್ರಲ್ಲೇ ಕೊಡಿ, ಕ್ರಾಪ್ ಟಾಪಲ್ಲೇ ಕೊಡಿ.
ಅಯ್ಯೋ ಸಂಜೆ ನಿನಗಾಯ್ತದ ಕಣೆ ಇದು. ಹಿಂಗ
ಸಾಕಲ್ವಾ? ಕಲರ್ ಬೇರೆ ಚೆನ್ನಾಗಿರೋ ಕ್ವಾಲಿಟಿಲೇ ಕೊಡಿ.
ಒಗ್ಗಯ್ಯ.
ವಾವ್, ಚೆನ್ನಾಗಿದೆ. ಆದ್ರೆ ಮದ್ವೆಗೆ ಅಷ್ಟು ಚೆನ್ನಾಗಿ ಅನ್ಸಲ್ಲ ವೈಟ್.
ನಾವ್ ಎಂತೆಂತವ್ ತಗೋದ್ರೆ.
ಫೋನ್ ಮಾಡು.
ನೀವೇ ಆಯ್ಕೊಂಡು ನೋಡಂಗಿದ್ದೀರಾ?
ದೇವತೋಯ್ ಅಲ್ಲ, ನೋಡಿದ್ದು ಚೆನ್ನಾಗ್ ಕಾಣಿಸುತ್ತಾ ಅಂತ ನೋಡು.
ಚೆನ್ನಾಗೈತೆ.
ಇದ್ದಿದ್ದಳನ್ನ ತೆಗಿ ಸುಮ್ನೆ.
ಅಲ್ಲ, ಅದು ತೆಗೀರಿ ಇನ್ನೊಂದ್ ಸ್ವಲ್ಪ.
ನೀನ್ ಜಾಸ್ತಿ ತೆಗಿಯಕ್ಕೆ ಇಲ್ಲಪ್ಪ, ಒಂದು ಎರಡು ತೆಗಿತೀಯ. ಅದು ಬಿಡ, ತಗೋಕುಲ್ ತೆಗಿ.
ಆಂಟಿಗೆ ಪಾಪು ಆಯ್ತು. ನಾನು ಕಮೆಂಟ್ ಮಾಡಿ ಏನೋ ಗುಡ್ ನ್ಯೂಸ್ ಅಂತ ಹೇಳಿದ್ನಲ್ವಾ, ಯಾರೋ ಒಬ್ರು ಆಂಟಿ ಪ್ರೆಗ್ನೆಂಟ್ ಅಂತ ಕಳ್ಸವ್ರೆ. ಆಂಟಿದು ಪಾಪು ಇವಾಗ ಆಯ್ತು.
ನೋಡಿ ಫ್ರೆಂಡ್ಸ್, ಇವಾಗ ಆದ್ರೆ
ನಿಮ್ಗೆ ನಾನು ಕಮೆಂಟ್ ಮಾಡಿ ಏನು ಅಂತ ಗೆಸ್ ಮಾಡ್ಬಿಟ್ಟು ಅಂತ ಅಂದ್ಬಿಟ್ಟು ಮೊನ್ನೆ ವಿಡಿಯೋಸಲ್ಲಿ ಹೇಳಿದ್ದೆ. ಏನು ಅಂತಂದ್ರೆ ಇದೇನೆ, ಆಂಟಿಗೆ ಒಂದು ಪಾಪು ಆಯ್ತು. ಆಂಟಿ ಪಾಪು ಆಯ್ತು ಫ್ರೆಂಡ್ಸ್.
ಯಾರು ನಂಬ್ತೀರಾ ಫ್ರೆಂಡ್ಸ್?
ಬಾಯ್ ಗಲ್ ಗರ್ಲ್ ಬಾಯ್ ಗಂಡ್ ಪಾಪು ಆಗಿದೆ.
ಯಾರ ನೋಡಿ ಫ್ರೆಂಡ್ಸ್, ರಾತ್ರಿ ಆದ್ರೆ ಈ ತರ ಎಲ್ಲ ಪಾಪು ರಾತ್ರಿ ಹುಟ್ಟಿದ ಈ ತರ ಇರುತ್ತಾ?
ದೊಡ್ಡದಾಗಿ ಜಗದ ನಿಯಮ ಸೃಷ್ಟಿ ಈ ತರ ಆಗಿದೆ. ಬೇಗನೆ ಪ್ರಮೋಷನ್ ಅಲ್ಲಿ.
ನೋಡಿ, ಇದೊಂದ್ ಮಾಡ್ರಿ ಈಗ ಸರಿ ಆಗುತ್ತೆ.
ಬನ್ನಿ.
ಆಂಟಿ ಡಾಟರ್ ಶಾದಿ,
ಅಳಿಮಯ್ಯ ಆಚೆ ಬೇಡ ನೋಡಲ್ಲಿ.
ಮದ್ವೆ ಆಯ್ತ್ಯಾ ಆಂಟಿ ಮಗಳು?
ಹ್ಞೂ
ವಾ, ಹುಡುಗ ಹ್ಯಾಂಡ್ಸಮ್ ಆಗಿದ್ಯಾ? Very cute, very cute aunty ಮಗಳು.
ಇದರ
ಮದುವೆ ದಿನಪ್ಪ ಪುಟ ನೋಡ್, ಮತ್ತೆ ನೋಗಾಡಾಗಿ ಮಾತಾಡಕ್ಕೆ ಇಲ್ಲಪ್ಪ.
ಇದರ
ಹಾ, ಮ್ಯಾರೇಜ್ ಆಂಟಿ ಡಾಟರ್ಸ್.
ಮಕ್ಕಳು
ನಕ್ಕೋ
ಹಂಗ ಅಂದ್ರೆ ಏನು ನಕ್ಕು ಅಂದ್ರೆ?
ನಕ್ಕೋ ಅಂದ್ರೆ ಬೇಡ ಅಂತ.
ಬೇಡ ಅಂತಲ್ಲ, ಯಾಕ್ ಬೇಡ? ಎಣ್ಣೆ ಸಿಗ್ತಾ ಇಲ್ಲ. ಸುಮ್ನಿರ್ ನೀನ್. ಇದ್ ನೋಡ್ಲೆ,
ಚೆನ್ನಾಗಿಲ್ಲ ಅದು. ಚೆನ್ನಾಗಿರೋ ತೆಗಿಯಪ್ಪ,
ಈ ಕಡೆ ಕಿರಿಕ ಬಟ್ಟೆ ಕೊಡು ನೀನು.
ನಾಚಿಕೆ ಬೇಡ.
ನೀನ್ ಚೆನ್ನಾಗಿರೋ ತೆಗಿ. ನಾನು ಹೇಳ್ತೀನಿ ಅಲ್ಲಿ ಊರಲ್ಲಿ ನಾನು ಅಳಿಮೆ ಒಳ್ಳೊಳ್ಳೆ ಬಟ್ಟೆ ತಕೊಟ್ಟ ಅಂತ.
ಚೆನ್ನಾಗಿದೆ.
ಏ ಚೆನ್ನಾಗಿಲ್ಲ, ಅಲ್ಲೇ ಚೆನ್ನಾಗಿಲ್ಲಪ್ಪ ನೀನು. ಯಾಕೆ ಅರ್ಥ ಆಯ್ತು? ಅಲ್ಲ ಅಂದ್ರೆ ಏನ್ ಹೇಳು?
ಎಲ್ಲ ಚೆನ್ನಾಗಿಲ್ವಾ?
ಟೀತು ಟೀತ್ ಟೀತ್ ಎಲ್ಲ
ಯಾವನ ತಿಂತಾನೆ.
ಚೆನ್ನಾಗಿಲ್ಲ.
ಕೂದಲು ಗೀದಲು ಎಲ್ಲ ಭಾರಿ ಚೆನ್ನಾಗಿ ಕಟ್ ಮಾಡ್ಕೊಂಡು. ಒಳ್ಳೆ ಯಾಕೆ ಹಂಗದೆ ಬಿಡು.
ಮದ್ವಿಗೆ, ನಿನ್ ಮದ್ವೆಗೂ ಆಂಟಿ ಮಗಳು ಮದ್ವೆಗೆ ಬಟ್ಟೆ ತೆಗಿಯಕ್ ಬರ್ತೀವಲ್ಲ,
ಅಲ್ಲ, ಒಂದಾರ ಚೆನ್ನಾಗಿರೋ ತೆಗ್ದೆ ನೀನು. ಬರಪ್ಪ ನೀನು ತೆಗಿ.
ಹಾಗ್ ಬರ್ತೀವಿ ಬಿಡಪ್ಪ. ಚೆನ್ನಾಗಿಲ್ಲ.
ಚಂದ್ರಪಟ್ಟಣದಲ್ಲಿ ನನ್ನ ತಮ್ಮ ಫೋನ್ ಮಾಡಿದ್ದ.
ಒಳ್ಳೊಳ್ಳೆ ತರ್ಸು ಮದುವೆತಿಗೆ, ನಿಮ್ಮಿಬ್ರು ಮದುವೆತಿಗೆ ಒಳ್ಳೊಳ್ಳೆ ತರ್ಸಿ.
ಅಲ್ಲ, ಚಂದ್ರಪಟ್ಟಣ ನನ್ನ ತಮ್ಮ ಬರೋಳಿದ್ದ ಬಟ್ಟೆ ಅಂಗಡಿಯಿಂದವ. ಅದೇ ಅಲ್ಲಿ ಅದೇ ಅಂತ ಅಂಗಡಿ ಹೆಸ್ರಲ್ಲ ಅವನಲ್ಲ.
ಯಾರು
ನಿನ್ಗೆ ಇದು ತಗೊಳಕ್ ಹೋಯ್ತೀವಲ್ಲ ಅವನು.
ದಿನವ ಅತ್ತೆ ಬೇಡ ಅಂದ್ರು ಹೋಗಕ್ಕೆ ಬಿಡ್ತಲ್ಲ ಒಳಮಯ್ಯ, ಏನಾರು ತಗ್ ತಗ್ದು ಹಾಕ್ಲಾಕೋತಾನೆ.
ಹೌದು, ಅತ್ತೆ ಅಲ್ವಾ, ಎರಡು ಜಾಸ್ತಿ ಕೊಡು ತಗೊಂಡು ಹೋಯ್ತೀನಿ.
ಚೆನ್ನಾಗೈತೆ.
ಬರಂಟಿ, ನೆಕ್ಸ್ಟ್ ಅಂಗಡಿಗೆ ಹೋಗೋಣ. ಬೇಡ, ಚೆನ್ನಾಗಿಲ್ಲ.
ಬೇಡ ಬಿಡು. ನೆಕ್ಸ್ಟ್ ನೆಕ್ಸ್ಟ್ ಬರ್ತೀವಿ.
ಫ್ರೆಂಡ್ಸ್, ಇವಾಗ ಶಾಪಿಂಗ್ ಎಲ್ಲ ಮುಗೀತು. ಬಸ್ಸಲ್ಲಿ ಬಂದು ಕುತ್ಕೊಂಡು ಹೋಯ್ತಾ ಇದೀವಿ ಊರಿಗೆ.
ಕೊಟ್ರೆ ಎಷ್ಟು ಕೊಡ್ತೀರಿ, ಎಷ್ಟು ಮಾಡ್ಕೊಡ್ತೀರಾ ಅಂದ್ರು. 15ರಿಂದ 25ರವರೆಗೂ ಮಾಡ್ತೀನಿ ಅಂದ್ರು. ಎಲ್ಲ ಅಂಗಡಿಗಳು, ಚಿಕ್ಕ ಅಂಗಡಿಗೆ 15 ತಗೊಂಡ್ರೆ, ದೊಡ್ಡ ಅಂಗಡಿ 25, 20, 25 ತಗೊಂತಾರೆ. ಸಿಕ್ಕಲ್ಲ ಬಿಡು,
ಐತೆ.
ತಲೆನೇ
ನಂಗೂ ತಲೆನೋವು.
ಯಾಕಂದ್ರೆ
ಡಾಕ್ಟ್ರ್ ಹತ್ರ, ಡಾಕ್ಟ್ರು ಅಂತೀನಿ, ಕಂಡಕ್ಟರ್ ತಲೆನೋವು ಅನ್ಸುತ್ತೆ. ತಲೆನೋವು ಇರ್ಬೋದು ಕಂಡಕ್ಟರ್ಗೆ.
ಕಂಡಕ್ಟ್ರಿಗೆ ತಲೆನೋವಂತೆ. ಒಂದು ರೀಲ್ಸ್ ಮಾಡಿ ಹಾಕೋಣ.
ಫ್ರೆಂಡ್ಸ್, ಹಾಸನಿಂದ ಬಂದ್ಬಿಟ್ಟು ಇವಾಗ ಬಟ್ಟೆ ತಗೊಬಂದ್ರಲ್ವಾ, ಸ್ಟಿಚ್ ಕೊಡೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಚಿಟ್ಟೆದು ಮತ್ತೆ ಆಂಟಿದಿಬ್ರದು. ಚಪ್ರ ಹಾಕೊಳ್ಳಿ, ಚಪ್ರ ಹಾಕೊಳ್ಳಿ.
ಕೇಳ್ರೆ ಬರೋ ಈ ಕಡೆಗೆ.
ಬನ್ನಿ.
ಒಂದೇ ದಿವಸ ಆಗೈತಪ್ಪ.
ಅದೊಂದೇ ಚೆನ್ನಾಗಿರೋದು ಇದ್ದಿದ್ದು.
ಕಾಡಾಕ್ ಬಂದಿದ್ದ ಕಾರ್ಡ್ ಸಿಕ್ತಾ?
ಹಾ.
ಕಾರ್ಡ್ ಸಿಕ್ತಾ?
ಕಾಡು, ಹ್ಞೂ.
ಅದೊಂದೆಲ್ಲ ಹಿಡ್ಕೋ ಚಿಟೆ.
ಬನ್ನಿ.
ಏನ್ ಮಾಡೋದು ನಾವೇಡನ್ನ?
ನೈಟ್ ರಿಸೆಪ್ಷನ್ ಬನ್ನಿ.
ಚಂದ್ರಪಟ್ಟಣದಲ್ಲೇ.
ಹಾ, HNR ಅಲ್ಲಿ.
ಆ ಕಳೆ ನೀವ್ ಯಾವ ಸ್ಯಾರಿ ತಗೊಂಡಿದ್ದೀರಾ?
ನಾವೇ ಯಾವ್ಯಾವ ತಗೊಂಡಿದ್ವಿ.
ತೋರಿಸಿ ನಮ್ಗೊಂಚೂರು, ನಾವೇನ್ ಮದ್ವೆ ಬರಲ್ಲ.
ತಗೊಬರ್ದಿವ್ಯಾ? ಎಲ್ಲವ ಅಲ್ಲಿ ಬೀರೊಳಗೆ ಹೋಗ್ತಾವ ಈಗ.
ಎಲ್ಲ ಚಿಟೆ, ಬಿಡಿ ಚಿಟೆ.
ಯಾರವರು?
ಓಹೋ, ಹೊಲ್ಸ್ಬಿಡಿರಿ.
ರೆಡಿ ತಗೊಂಡು.
ಅಲ್ಲ, ಹ್ಞೂ, ಪೀಸ್ ತಗೊಂಡು ಹೊಲ್ಸ್ಬೇಕಾಯ್ತು ಇವಳಿಗೆ.
ಜಾಸ್ತಿ
ಇವಳು
ತರಬಾರ್ದು ಮದ್ವೆಗೆ ಅನ್ಕೊಂಡಿದ್ದೆ.
ಆಗುತ್ತೆ, ಜಾಸ್ತಿ ಆಗುತ್ತೆ.
ಆದ್ರಾಗ ಅದು ಇವಳಿಗೆ ಬಾಡಿಗೆ ಎಲ್ಲಿ ತತ್ತೀರಾ? ಇದು ಏನ್ ಮಾಡ್ಬೇಕು?
ಸ್ಟಿಚ್ ಮಾಡ್ಬೇಕು, ಹಿಡಿಬೇಕು.
ಹಿಡಿಯಕ್ಕಾಕಲ್ಲ, ಬಿಕ್ಕಳದೆ ಅವಳು. ಎಲ್ಲಿ ಹಿಡ್ಕತೀರದ?
ಅಲ್ಲಿ ಇಲ್ಲಿ ಇಲ್ಲೇನು ಮಾಡಂಗಿಲ್ವಾ? ಹಂಗೆ ಹಿಡ್ಕೊಳ್ಳೋದೆಯಾ?
ಅಯ್ಯೋ, ಅಷ್ಟೊಂದ?
ಚಪ್ಪಲಿ ಕೆಳಕ ಬೇಡ.
ಅಷ್ಟೊಂದ?
ಈಡವೆ ಒಂದ್ ಸ್ವಲ್ಪ ಒಂದು.
ಎಲ್ಲ ನಿಗ್ರ ಒಂಚೂರು ಹಿಂಗೆ.
ಆದ್ರೂ
ಹ್ಮ್.
ಏಯ್, ಆದ್ರೂ ಸ್ವಲ್ಪ ಮೇಲ್ ಕೇಳಕೊ, ಹಿಡ್ಕೋಬೇಕು ಅದ್ರ ಸೊಂಟ.
ಇದು ಇಷ್ಟೊಂದು ಇಕ್ಕತಿಯಾ? ಅಕ್ಕ, ಅಲ್ಲಿ ಇದ್ದಿದ್ದೆ ಒಂದು ಒಂದು. ಅವೇ ಕಣಮರೊಳಗ ಅವೇ.
ವಿಡಿಯೋಸ್ ಲೆಂತಿ ಆಗಿಬಿಡುತ್ತೆ, ಆಮೇಲೆ ಅಪ್ಲೋಡಿಂಗ್ ಮಾಡೋಕ್ಕೆಲ್ಲ ಪ್ರಾಬ್ಲಮ್ಸ್ ಆಗುತ್ತೆ ನೆಟ್ವರ್ಕ್ ಇಲ್ಲದೆ ಇರೋ ಕಾರಣ. ಹಾಗಾಗಿ ಈ ವಿಡಿಯೋನ ಇಲ್ಲೇ ಟೈಲರ್ ಅಂಗಡಿಲೇ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇಷ್ಟನ್ನೇ ಹೇಳ್ತಾ ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.